ಬಿಜೆಪಿಯ ಸದ್ಯದ ಸ್ಥಿತಿ ಮನೆಯೊಂದು ಮೂರು ಬಾಗಿಲು ಅನ್ನೋ ರೀತಿಯಲ್ಲಿ ಆಗಿದೆ. ಇತ್ತ ಕಾಂಗ್ರೆಸ್ನಲ್ಲೂ ಕೂಡ ಪರಿಸ್ಥಿತಿ ಭಿನ್ನವಾಗಿಲ್ಲ. ಯಾಕಂದ್ರೆ ಬಿಜೆಪಿಯಲ್ಲಿ ಈಗಾಗಲೇ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಅಂತ ಹೇಳಿದ್ರೆ ಕಾಂಗ್ರೆಸ್ನಲ್ಲೂ ಕೂಡ ಡಿಕೆಶಿ ಮತ್ತು ಸಿದ್ದರಾಮಯ್ಯರ ನಡುವಿನ ಮುಸುಕಿನ ಗುದ್ದಾಟ ನಡೀತಾ ಇದೆ. ಇನ್ನು ಯತ್ನಾಳ್ ವಿಚಾರವಾಗಿ ಇವತ್ತಿನ ಅಪ್ಡೇಟ್ಸ್ ಅನ್ನ ನೋಡ್ತಾ ಹೋಗೋಣ. ಇವತ್ತು ಶೋಕಾಸ್ ನೋಟಿಸ್ಗೆ ಯತ್ನಾಳ್ ಉತ್ತರಿಸುವಂತಹ ಸಾಧ್ಯತೆಗಳಿವೆ. ದೆಹಲಿಯಲ್ಲಿ ಓಂ ಪಾಠಕ್ ಅವರನ್ನ ಭೇಟಿಯಾಗ್ತಾ ಇದ್ದಾರೆ ಯತ್ನಾಳ್. ದೆಹಲಿಯಲ್ಲಿ ಓಂ ಪಾಠಕ್ ಅವರನ್ನ ಭೇಟಿಯಾದ ನಂತರ ಬೆಳಿಗ್ಗೆ 11 ಗಂಟೆಗೆ ಭೇಟಿ ಆಗ್ತಾರೆ. ಅವರ ಮುಂದೆ ಯತ್ನಾಳ್ ಹಾಜರಾಗ್ತಾರೆ. ಶೋಕಾಸ್ ನೋಟಿಸ್ಗೆ ಉತ್ತರವನ್ನ ಕೊಡ್ತಾರೆ ಇವತ್ತು ಯತ್ನಾಳ್. ಈಗಾಗಲೇ ಶೋಕಾಸ್ ನೋಟಿಸ್ ಅನ್ನ ಏನ್ ಜಾರಿಗೊಳಿಸಲಾಗಿದೆ, 3 ಬಾರಿ ಬಂದಿರುವಂತಹ ಶೋಕಾಸ್ ನೋಟಿಸ್ ಇದೆಲ್ಲದರೂ ಕೂಡ ನಾನು 2 ಬಾರಿ ಉತ್ತರ ಕೊಟ್ಟಿದ್ದೀನಿ. ಆದ್ರೆ ಮೂರನೇ ಬಾರಿಯೂ ಕೂಡ ನಾನು ಯಾಕೆ ಇದು ಬಂದಿರುವಂಥದ್ದು ನಿಜಾನ ಫೇಕಾ ಅನ್ನುವಂಥದ್ದೇ ನನಗೆ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ ಅನ್ನೋ ಒಂದು ಮಾತುಗಳನ್ನ ಯತ್ನಾಳ್ ಹೇಳ್ತಾ ಇದ್ರು. ಆದ್ರೆ ಈಗ ಶಿಸ್ತು ಸಮಿತಿ ಮುಂದೆ ಹಾಜರಾಗ್ತಾ ಇದ್ದಾರೆ ಯತ್ನಾಳ್. ದೆಹಲಿಯಲ್ಲೇ ಇರುವಂತಹ ಯತ್ನಾಳ್ ನಿನ್ನೆ ಕೂಡ ತಮ್ಮ ಬೆಂಬಲಿಗರ ಜೊತೆಗೆ ಸಭೆಯನ್ನ ಮಾಡಿದ್ರು. ಈಗ ಶಿಸ್ತು ಸಮಿತಿ ಅಧ್ಯಕ್ಷ ಓಂ ಪಾಠಕ್ ಮುಂದೆ ಯತ್ನಾಳ್ ಹಾಜರಾಗ್ತಾರೆ. ಶೋಕಾಸ್ ನೋಟಿಸ್ಗೆ ಉತ್ತರವನ್ನ ಸಿದ್ಧಪಡಿಸಿಕೊಂಡಿದ್ದಾರೆ ಈಗಾಗಲೇ ಯತ್ನಾಳ್. ಪಕ್ಷ ವಿರೋಧಿ ಚಟುವಟಿಕೆಯನ್ನ ನಾನು ಯಾವತ್ತೂ ಮಾಡಿಲ್ಲ, ಪಕ್ಷ ವಿರುದ್ಧವಾಗಿ ಹೋರಾಟ ಮಾಡಿ, ವಕ್ಫ್ ವಿರುದ್ಧವಾಗಿ ಹೋರಾಟ ಮಾಡಿದ್ದೀನಿ ಹೊರತು ಪಕ್ಷದ ವಿರುದ್ಧವಾಗಿ ಅಲ್ಲ. ಪಕ್ಷದ ಅಧ್ಯಕ್ಷರು ವಕ್ಫ್ ವಿರುದ್ಧ ಹೋರಾಟ ಮಾಡಬೇಕಿತ್ತು, ಆದ್ರೆ ಅವರು ಹೋರಾಟ ಮಾಡಿಲ್ಲ. ವಂಶ ರಾಜಕೀಯ ಭ್ರಷ್ಟಾಚಾರದ ವಿರುದ್ಧ ನಾನು ಮಾತಾಡಿದ್ದೀನಿ, ನಾನು ಹೋರಾಟವನ್ನ ಮಾಡಿದ್ದೀನಿ. ವಿಜಯೇಂದ್ರ ಅವರಿಂದ ಪಕ್ಷದಲ್ಲಿ ಗುಂಪುಗಾರಿಕೆ ಹೆಚ್ಚಾಗ್ತಾ ಇದೆ. ವಿಜಯೇಂದ್ರ ಅವರು ಕೆಲವರನ್ನ ಕಟ್ಕೊಂಡು ಪಕ್ಷವನ್ನ ಮುನ್ನಡೆಸ್ತಾ ಇದ್ದಾರೆ. ಹೀಗಾಗಿನೇ ನಾವು ಬೈ ಎಲೆಕ್ಷನ್ ನಲ್ಲಿ ಸೋತಿರೋದು. ಹಿಂದುತ್ವ ಸಮರ್ಥಿಸಿಕೊಂಡಿದ್ದೀವಿ ನಾವು, ಇದು ಪಕ್ಷದ ವಿರೋಧಿನ? ಹಾಗಾದ್ರೆ ನನ್ನ ಫ್ಯಾಕ್ಟರಿ ಬಂದ್ ಮಾಡಿಸಿದ್ರು, ಆದ್ರೂ ನಾನು ಹೋರಾಟ ಮುಂದುವರಿಸಿದ್ದೀನಿ ಅನ್ನೋ ಒಂದು ಮಾತುಗಳನ್ನ ಹೇಳೋದಕ್ಕೆ ಶಿಸ್ತು ಸಮಿತಿ ಮುಂದೆನೂ ಕೂಡ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಯತ್ನಾಳ್ ಕೂಡ ಈಗ ಸಿದ್ಧರಾಗಿದ್ದಾರೆ. ಯತ್ನಾಳ್ ಕೂಡ ತಮ್ಮ ಆನ್ಸರ್ ಅನ್ನ ಈಗ ಶೋಕಾಸ್ ನೋಟಿಸ್ಗೆ ಏನು ಉತ್ತರ ಕೊಡಬೇಕು ಅನ್ನುವಂಥದ್ದನ್ನ ಈಗಾಗಲೇ ಸಿದ್ಧಪಡಿಸ್ಕೊಂಡಿದ್ದಾರೆ. ಹಾಗಾಗಿ ಯತ್ನಾಳ್ ಇವತ್ತು 11 ಗಂಟೆಗೆ ಓಂ ಪಾಠಕ್ ಅವರ ಮುಂದೆ ಹೇಗೆ ತಮ್ಮ ಉತ್ತರವನ್ನ ಹೇಳ್ತಾರೆ, ತಮ್ಮ ಸಮರ್ಥನೆಯನ್ನ ನೀಡ್ತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲಕರ. ಯಾಕಂದ್ರೆ ಒಂದ್ ಕಡೆ ಈಗಾಗಲೇ ವಿಜಯೇಂದ್ರ ತಮ್ಮ ಟೀಮನ್ನ ಕಟ್ಕೊಂಡು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಅಂತ ಹೇಳಿ ಮುಂದಾಗ್ತಾ ಇರುವಂಥದ್ದು, ಇನ್ನೊಂದ್ ಕಡೆ ಯತ್ನಾಳ್ ಓಪನ್ ಆಗಿ ಚಾಲೆಂಜ್ ಮಾಡಿದ್ದಾರೆ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧನೇ ನನ್ನ ಹೋರಾಟ ಇರೋದು ಅನ್ನೋ ರೀತಿಯಲ್ಲಿ ಅವರ ವರ್ತನೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಈಗ ದೆಹಲಿಯಲ್ಲಿರುವಂತಹ ಯತ್ನಾಳ್ ಅವರ ನಡೆ ಏನಾಗಿರುತ್ತೆ ಅನ್ನುವಂಥದ್ದು ಕುತೂಹಲಕರ.